ಸ್ನೇಹಿತರೆ, ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಇನ್ನೇನು ಹೋಳಿ ಹಬ್ಬ ಬಂತು. ಭಾರತದಾದ್ಯಂತ ಅತಿ ಹೆಚ್ಚಾಗಿ ಆಚರಿಸುವ ಈ ಹೋಳಿ ಹಬ್ಬ ಯಾಕಿಷ್ಟು ಪ್ರಾಮುಖ್ಯತೆ ಪಡ್ಕೊಂಡಿದೆ, ಅದರ ಹಿಂದಿನ ಪೌರಾಣಿಕ ಹಿನ್ನೆಲೆ ಏನು ಮತ್ತು ಅದಕ್ಕಿರುವ ವೈಜ್ಞಾನಿಕ ಕಾರಣಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಬರೋಣ. ಬಹುಶಃ ಭಾರತದಲ್ಲಿ ಆಚರಿಸುವಷ್ಟು ಹಬ್ಬಗಳನ್ನ ಬೇರೆ ಯಾವ ದೇಶದಲ್ಲೂ ಕೂಡ ಆಚರಿಸೋದಿಲ್ಲ ಅಂತ ಅನ್ಕೊತೀನಿ. ಯಾಕೆಂದರೆ ಇಲ್ಲಿನ ಧರ್ಮನೇ ಆಗಿದೆ. ಹಾಗೂ ಇಲ್ಲಿ ಆಚರಿಸುವ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಒಂದು ಪೌರಾಣಿಕ ಹಿನ್ನೆಲೆ ಇರುತ್ತೆ, ಇಲ್ಲ ಅಂದರೆ ವೈಜ್ಞಾನಿಕ ಕಾರಣಗಳಿರುತ್ತೆ. ಹಾಗೆ ವಿಡಿಯೋದ ಕೊನೆಯಲ್ಲಿ ಕೆಲವು ವಿಷಯಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋಗೆ ಹೋಗೋಕ್ಕಿಂತ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ಯಾರ್ಯಾರು ಈ ಚಾನಲ್ಗೆ ಬಂದು ಫಸ್ಟ್ ಟೈಮ್ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾಕೆಂದರೆ ಮುಂದಿನ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮತ್ತು ಲೈಕ್ ಮಾಡೋದನ್ನು ಮಿಸ್ ಮಾಡಬೇಡಿ. ಹೋಳಿ ಹುಣ್ಣಿಮೆಯನ್ನು ಕಾಮನ ದಹನ, ಕಾಮನ ಹುಣ್ಣಿಮೆ, ವಸಂತ ಹುಣ್ಣಿಮೆ ಹೀಗೆ ತುಂಬ ಹೆಸರಿಂದ ಕರೆಯಲಾಗುತ್ತೆ. ಈ ಹಬ್ಬವನ್ನು ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಆಚರಿಸಲಾಗುತ್ತೆ. ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಆಚರಿಸುವ ಈ ಹಬ್ಬ ಚಳಿಗಾಲದ ಕೊನೆ ಮತ್ತು ವಸಂತ ಮಾಸದ ಮೊದಲ ಹುಣ್ಣಿಮೆ ಎಂದು ಆಚರಿಸಲಾಗುತ್ತೆ. ಕಾಮನ ಹುಣ್ಣಿಮೆಯನ್ನು ಹೋಳಿ ಹುಣ್ಣಿಮೆ ಅಂತ ಕರೆದು ಓಕಳಿ ಎರಚಿ ಆಚರಿಸಲಾಗುತ್ತೆ. ಹಾಗೂ ಇದಕ್ಕೆ ಪುರಾಣದ ಒಂದು ಕತೆ ಕೂಡ ಇದೆ. ತುಂಬ ಅಹಂಕಾರಿಯಾದ ಹಿರಣ್ಯಕಶಿಪು ಅವರ ಮಗ ಭಕ್ತ ಪ್ರಹ್ಲಾದನು ಯಾವಾಗಲೂ ಹರಿನಾಮ ಸ್ಮರಣೆ ಮಾಡುವುದನ್ನು ಇವನಿಗೆ ತಡೆಯೋಕ್ಕಾಗಲ್ಲ. ಹಿರಣ್ಯಕಶಿಪುನಿಗೆ ಹರಿಯನ್ನು ಕಂಡ್ರೆ ಆಗ್ತಾ ಇರಲಿಲ್ಲ. ಹಾಗಾಗಿ ಪ್ರಹ್ಲಾದನ ಮೇಲೆ ವಿಪರೀತ ಕೋಪ ಬರುತ್ತೆ. ಎಷ್ಟೇ ಹೇಳಿದರೂ ಪ್ರಹ್ಲಾದನು ಹರಿನಾಮ ಸ್ಮರಣೆ ಮಾಡೋದನ್ನು ಬಿಡದೇ ಇದ್ದಾಗ ಹಿರಣ್ಯಕಶಿಪು ತನ್ನ ತಂಗಿ ಹೋಳಿಕಾಳನ್ನು ಕರೆದು ಪ್ರಹ್ಲಾದನನ್ನು ತೊಡೆ ಮೇಲೆ ಕೂರಿಸಿಕೊಳ್ಳಲು ಹೇಳ್ತಾನೆ. ಹೋಳಿಕಾಳದ ತೊಡೆ ಮೇಲೆ ಯಾರೇ ಕೂತರೂ ಅವರು ಸುಟ್ಟು ಹೋಗೋ ವರವನ್ನು ತಪಸ್ಸು ಮಾಡಿ ಪಡ್ಕೊಂಡಿರ್ತಾಳೆ. ಹಾಗಾಗಿ ಹಿರಣ್ಯಕಶಿಪು ತನ್ನ ಮಗ ಅಂತನೂ ನೋಡದೆ ಹರಿ ಮೇಲಿನ ಸಿಟ್ಟಿಗೆ ಮಗನನ್ನು ಸಾಯಿಸುವ ನಿರ್ಧಾರ ಮಾಡಿರ್ತಾನೆ. ಅಣ್ಣನ ಮಾತಿನಂತೆ ಹೋಳಿಕಾ ಪ್ರಹ್ಲಾದನನ್ನು ತನ್ನ ತೊಡೆ ಮೇಲೆ ಕೂರಿಸಿಕೊಂಡಾಗ ಪ್ರಹ್ಲಾದನು ಹರಿನಾಮ ಸ್ಮರಣೆ ಮಾಡ್ತಾ ಇರ್ತಾನೆ. ಇದರಿಂದ ಪ್ರಹ್ಲಾದನಿಗೆ ಏನೂ ಆಗದೆ ಹೋಳಿಕಾ ಸುಟ್ಟು ಭಸ್ಮ ಆಗ್ತಾಳೆ. ಹೋಳಿಕಾ ಎಂಬ ರಾಕ್ಷಸಿ ಸುಟ್ಟು ಭಸ್ಮವಾದ ಕಾರಣಕ್ಕೆ ಈ ಹಬ್ಬಕ್ಕೆ ಹೋಳಿ ಹುಣ್ಣಿಮೆ ಅಂತ ಹೇಳಲಾಗುತ್ತೆ. ಈ ಹಬ್ಬದ ದಿನ ಕಾಮನ ದಹನ ಕೂಡ ಮಾಡಲಾಗುತ್ತೆ. ಅದಕ್ಕೂ ಕೂಡ ಒಂದು ಕಥೆ ಇದೆ. ತುಂಬ ಹಿಂದೆ ತಾರಕಾಸುರ ಎಂಬ ರಾಕ್ಷಸ ತಪಸ್ಸು ಮಾಡಿ ತನಗೆ ಶಿವ ಪಾರ್ವತಿ ಪುತ್ರ ಅಲ್ಲದೆ ಬೇರೆ ಯಾರಿಂದಲೂ ಮರಣ ಬಾರದ ಹಾಗೆ ವರ ಪಡೆದಿರ್ತಾನೆ. ಇದರಿಂದ ದೇವತೆಗಳಿಗೆ ಯಥೇಚ್ಛವಾಗಿ ಹಿಂಸೆ ಕೊಡ್ತಾ ಇರ್ತಾನೆ. ಇದೇ ಕಾರಣಕ್ಕೆ ದೇವತೆಗಳು ಶಿವ ಪಾರ್ವತಿಯನ್ನು ಸೇರಿಸಲು ನಿಶ್ಚಯ ಮಾಡ್ತಾರೆ. ಶಿವನಿಗೆ ಪಾರ್ವತಿ ಮೇಲೆ ಮನಸ್ಸಾಗಲು ಮನ್ಮಥನ ಸಹಾಯ ಪಡೀತಾರೆ. ಹೇಮಕೂಟದಲ್ಲಿ ತಪಸ್ಸು ಮಾಡ್ತಾ ಇದ್ದ ಶಿವನ ಮುಂದೆ ರತಿ ಮನ್ಮಥರು ನೃತ್ಯ ಮಾಡುತ್ತಾ ಶಿವನ ಮೇಲೆ ಹೂವಿನ ಬಾಣಗಳನ್ನು ಎಸಿತಾರೆ. ಇದರಿಂದ ಕೋಪಗೊಂಡ ಶಿವನು ಮನ್ಮಥ ಅಂದರೆ ಕಾಮನನ್ನು ತನ್ನ ಮೂರನೇ ಕಣ್ಣಿಂದ ಸುಟ್ಟು ಬಿಡ್ತಾನೆ. ಇದನ್ನು ನೋಡಿದ ರತಿಯು ದುಃಖದಿಂದ ಪಾರ್ವತಿ ಬಳಿ ಬಂದು ತಿಳಿಸಿದಾಗ ಪಾರ್ವತಿಯು ಕಠೋರ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡು ಮನ್ಮಥನ ಪುನರ್ಜನ್ಮಕ್ಕೆ ಕಾರಣವಾಗ್ತಾರೆ.
ಹೀಗೆ ಪುನರ್ಜನ್ಮ ದಿನವನ್ನು ಕಾಮನ ಹಬ್ಬ ಅಂತ ಆಚರಿಸಲಾಗುತ್ತೆ. ಇನ್ನು ವೈಜ್ಞಾನಿಕ ಕಾರಣ, ಚಳಿಗಾಲ ಮುಗಿದು ಬೇಸಿಗೆ ಕಾಲ ಆರಂಭದಲ್ಲಿ ದೇಹದಲ್ಲಿ ಹಲವಾರು ಬದಲಾವಣೆಗಳಾಗ್ತಾ ಇರುತ್ತೆ. ಈ ಸಮಯದಲ್ಲಿ ದೇಹದ ಉಷ್ಣತೆ ಕೂಡ ಹೆಚ್ಚಾಗುತ್ತೆ. ದೇಹದ ಉಷ್ಣತೆ ಕಡಿಮೆ ಮಾಡಿಕೊಳ್ಳಲು ಹಿಂದೆ ಪ್ರಕೃತಿಯಲ್ಲಿ ಸಿಗುವ ವಸ್ತುಗಳಿಂದ ಬಣ್ಣ ತಯಾರು ಮಾಡ್ಕೊತಾ ಇದ್ರು ಹಾಗೂ ಬಣ್ಣನ ಬಳ್ಕೊತಾ ಇದ್ರು. ಇದು ಸ್ನೇಹಿತರೆ ಹೋಳಿ ಹುಣ್ಣಿಮೆ ಹಿಂದಿರುವ ವೈಜ್ಞಾನಿಕ ಮತ್ತು ಪೌರಾಣಿಕ ಹಿನ್ನೆಲೆ. ಈ ಹೋಳಿ ಹುಣ್ಣಿಮೆಯನ್ನು ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಆಚರಿಸ್ತಾ ಬಂದಿದ್ದೀವಿ. ಹಾಗೆ ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನ ನಿಮ್ಮಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ದೊಡ್ಡವರು ಒಂದು ಮಾತು ಹೇಳಿದ್ದಾರೆ, ಜೀವನ ಅಂದ್ರೇ ಮೂರು ದಿನದ ಸಂತೆ ಅಂತ. ಈ ಮೂರು ದಿನದಲ್ಲಿ ಯಾರು ಏನು ತಗೊಂಡು ಹೋಗಲ್ಲ. ಇದ್ರ ಮಧ್ಯದಲ್ಲಿ ಜಾತಿ ಧರ್ಮ ಅಂತೆಲ್ಲ ಹೊಡೆದಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇರೋದಿಲ್ಲ. ಹಾಗೆ ಇನ್ನೊಂದು ಮಾತು, ಇರೋ ಮೂರು ದಿನದಲ್ಲಿ ನೋವು ನಲಿವು ಎಲ್ಲರಿಗೂ ಇರುತ್ತೆ. ಹಾಗಂತ ಕೆಲವೊಂದು ಸನ್ನಿವೇಶಗಳಿಂದ ಯಾರನ್ನಾದರೂ ಮಾತಾಡೋದು ಬಿಟ್ಟಿದ್ರೆ ಅಥವಾ ಮುನ್ಸ್ಕೊಂಡಿದ್ರೆ ಒಂದು ವಿಷಯ ಯೋಚನೆ ಮಾಡಿ, ವಿಚಾರಗಳು ದೊಡ್ಡದ ಇಲ್ಲ ವ್ಯಕ್ತಿ ದೊಡ್ಡದ ಅಂತ. ಒಂದು ಸಾರಿ ಒಬ್ಬ ವ್ಯಕ್ತಿನ ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ. ಮನುಷ್ಯನ ಜೀವನ ನೀರಿನ ಮೇಲಿನ ಗುಳ್ಳೆ ಥರ ಇರುತ್ತೆ. ಇವತ್ತಿದ್ದವರು ನಾಳೆ ಇರಲ್ಲ, ಮತ್ತೆ ಬೇಕು ಅಂದರೂ ಸಿಗಲ್ಲ. ಹಾಗಾಗಿ ವೈಯಕ್ತಿಕ ದ್ವೇಷ ಹಾಗೂ ಸಮಾಜದಲ್ಲಿ ನಡೆಯೋ ಜಾತಿ ಧರ್ಮ ಬಿಟ್ಟು ಪ್ರತಿಯೊಬ್ಬರು ಹೋಳಿ ಹುಣ್ಣಿಮೆನ ಆಚರಿಸೋಣ. ಯಾವುದೇ ದ್ವೇಷ ಮನಸ್ತಾಪ ಇದ್ದರೂ ಈ ಹೋಳಿ ಹುಣ್ಣಿಮೆ ದಿನ ಎಲ್ಲರೂ ಒಂದಾಗಿ. ಇದೇ ಸ್ನೇಹಿತರೆ, ನಾನು ನಿಮಗೆ ಹೇಳಬೇಕು ಅಂತಿದ್ದಿದ್ದ ವಿಷಯ. ದಯವಿಟ್ಟು ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಲೈಕ್, ಶೇರ್ ಮತ್ತು ಇಂಪಾರ್ಟೆಂಟ್, ನೀವು ಮತ್ತು ನಿಮ್ಮ ಆತ್ಮೀಯರು ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ವಿಡಿಯೋ ನೋಡಿ ಎಲ್ಲರೂ ಚೇಂಜ್ ಆಗಲಿ ಅಂತ ಕೇಳ್ಕೊತೀನಿ. ಅಟ್ಲೀಸ್ಟ್ ಯಾರಾದರೂ ಒಬ್ಬರು ಚೇಂಜ್ ಆದರೂ ಅಷ್ಟು ಸಾಕು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್.